ನಾನು ಇದೇ ಸಮುದಾಯದಲ್ಲಿ ಹುಟ್ಟಿ ಅವರ ನೋವನ್ನು ನಾನು ಪಡೆದಿದ್ದೀನಿ. ಇವತ್ತು ಈ ಸ್ಥಾನಮಾನಕ್ಕೆ ಬಂದಿದ್ದೀನಿ ಅಂತಂದ್ರೆ ಇದರಿಂದ ಎಷ್ಟು ಶೋಷಣೆ, ಅವಮಾನ, ಎಷ್ಟು ಶ್ರಮ, ನನ್ನ ಕೆಪಾಸಿಟಿಲಿ ನಾನು ಬಂದಿದ್ದೀನಿ. ನನ್ನ ಸಮುದಾಯನೂ ನನ್ನ ಹಿಂದೆ ಇರ್ಲಿಲ್ಲ. ಆದ್ರೆ ಈ ಸ್ಥಾನಕ್ಕೆ ಬಂದ ಮೇಲೆ ನನ್ನ ಸಮುದಾಯಕ್ಕೆ ಏನಾದ್ರೂ ನಾನು ಕೊಡುಗೆ ಕೊಡಬೇಕು ಅನ್ನೋ ಒಂದು ದೂರದೃಷ್ಟಿಯಿಂದ ನಾನು ಇವತ್ತು ಈ ಕೆಲಸವನ್ನ, ಓಡಾಟ ಅಲ್ಲ, ಇವರೆಲ್ಲ ಹೇಳ್ತಾ ಇರೋ ರೀತಿ ಓಡಾಟ ಮಾಡ್ತಾ ಇಲ್ಲ, ನಾನು ಹೋರಾಟ ಮಾಡ್ತಾ ಇದ್ದೀನಿ, ಹೋರಾಟ ಮಾಡ್ತಾ ಇದ್ದೀನಿ. ಬಾಬಾ ಸಾಹೇಬ್ರು ಹೇಳ್ತಾರೆ, ಓದು ಓದು ಓದು, ಜ್ಞಾನ ಒಂದೇ ನಮ್ಮನ್ನು ರಕ್ಷಿಸ್ಲಿಕ್ಕೆ ಸಾಧ್ಯ, ಜ್ಞಾನ ಒಂದೇ ನಮ್ಮ ಶತ್ರುಗಳಿಗೆ ಭಯ ಹುಟ್ಟಿಸ್ಲಿಕ್ಕೆ ಸಾಧ್ಯ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ನಾನು ಮನವಿ ಮಾಡ್ಕೊಳ್ತೀನಿ, ನಿರ್ದೇಶನವನ್ನ ನೀಡ್ತೇನೆ, ನಿಮಗೆ ನೈಜತೆ ಇಲ್ದಿರ್ತಕ್ಕಂಥ ಯಾವ ಒಬ್ಬ ಸ್ಪೆಸಿಫಿಕ್ ಕ್ಯಾಂಡಿಡೇಟ್ಗೂ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡಬೇಡಿ. ಪ್ರಾಮಾಣಿಕತೆ ಇಲ್ಲ, ನೈಜತೆ ಇಲ್ಲ ಅಂದ್ರೆ ಯಾರಿಗೂ ಕೊಡಬೇಡಿ. ದಯಮಾಡಿ ಸರ್ಕಾರದ ಆದೇಶಗಳಿದೆ, ಸರ್ಕಾರದಲ್ಲಿ ಮಾನದಂಡಗಳಿದೆ. ನಮ್ಮ ಅಲೆಮಾರಿಗಳಿಗೆ ಶಿಕ್ಷಣ ಇಲ್ಲ, ಅವ್ರ ತಂದೆ ತಾಯಿಗೆ ಶಿಕ್ಷಣ ಇಲ್ಲ, ಶಾಲೆಗೆ ಹೋಗಿದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರುತ್ತೆ ಅಂತ ಕೇಳಲಿಕ್ಕೆ ಅವರ ಆಚಾರ, ಅವರ ವಿಚಾರ, ಅವರ ಆಹಾರ ಪದ್ಧತಿ, ಅವರ ಭಾಷೆ, ಅವರ ಆಚರಣೆಗಳು, ಇವೆಲ್ಲದ ಆಧಾರದ ಮೇಲೆ ಸ್ಥಳ ಪರಿಶೀಲನೆ ಮಾಡಿ, ಮಾರ್ಜರ್ ಮಾಡಿ ಅವರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡೋ ಅಂತ ಅವಕಾಶ ಕಾನೂನು ಸರ್ಕಾರದ ಆದೇಶದಲ್ಲಿದೆ, ತಮಗೂ ಗೊತ್ತಿದೆ.
ಎಲ್ಲ ಅಲೆಮಾರಿ ಸಮುದಾಯಗಳ ನಮ್ಮ ಹೊಸ ಬೆಳಕು, ಎಲ್ಲ ಅಲೆಮಾರಿ ಸಮುದಾಯಗಳ ಜನರಲ್ಲಿ ಸಂಚಲನ ಮೂಡಿಸಿರ್ತಕ್ಕಂಥ ಅಲೆಮಾರಿ ಹಾಗೂ ನಮ್ಮ ಅಲೆಮಾರಿ ಸಮುದಾಯದ ಸೋದರಿಯಾದ pallavi ಮೇಡಮ್ ಅವರು ಹಾಗೂ ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಎಲ್ಲ ಪಕ್ಷದ ಮುಖಂಡರು, ಈ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಮತ್ತೆ ಅನುಷ್ಠಾನ ಸಮಿತಿಯ ಎಲ್ಲ ಸದಸ್ಯರು, ಆರಕ್ಷಕ ಉಪನಿರೀಕ್ಷಕರು ಎಲ್ಲರೂ ಈ ದಿನ ನಿಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ನಿಮ್ಮ ಗ್ರಾಮಕ್ಕೆ ಬಂದಿರೋ ಉದ್ದೇಶ ನಿಮ್ಮ ಸಮಸ್ಯೆ ಏನು, ಆ ಸಮಸ್ಯೆಗೆ ಪರಿಹಾರ ಸ್ಥಳದಲ್ಲೇ ದೊರಕಿಸ್ಕೊಡ್ಬೇಕು ಅನ್ನೋದು ಈ ದಿನ ಸರ್ಕಾರದ ಧ್ಯೇಯ. ಸರ್ಕಾರದ ಪರವಾಗಿ ಮೇಡಮ್ ಅವರು ಈ ದಿನ ಸಭೆಗೆ ಆಗಮಿಸಿದ್ದಾರೆ. ಈ ಸಭೆಯನ್ನ ವಿದ್ಯುಕ್ತವಾಗಿ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ಎಲ್ಲರೂ ಅವರವರ ನಿಂತ ಜಾಗದಲ್ಲೇ ಏನ್ ಮಾತಾಡ್ತಾರೆ ಅಂತ ಕೇಳಿಸ್ಕೋಬೇಕಂತ ನಾನು ವಿನಂತಿ ಮಾಡ್ಕೊಳ್ತಾ, ಮೊದಲನೇದಾಗಿ ಈಗ ಸ್ವಾಗತ ಭಾಷಣ.
ಆಗಮಿಸಿರುವ ಮಾನ್ಯ ಅಲೆಮಾರಿ ನಿಗಮದ ಅಧ್ಯಕ್ಷರಾದಂತ ಶ್ರೀಮತಿ pallavi ಮೇಡಮ್ ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಒಂದು 91 ಕುಟುಂಬ ಇದೆ ಮೇಡಮ್ ಈ ಗ್ರಾಮದಲ್ಲಿ. ಆ 91 ಕುಟುಂಬಗಳನ್ನು ಯಾರು ಸರ್ಕಾರಿ ಉದ್ಯೋಗಗಳಿಲ್ಲ, ಎಲ್ಲ ಬೆಳಗ್ಗೆ ಎದ್ರೆ ನಾಲಿ ಮಾಡಿಕೊಂಡು ಮತ್ತೆ ಯಾವುದೋ ವ್ಯವಸಾಯ ಮಾಡಿಕೊಂಡು ಆ ಥರ ಜೀವನ ಮಾಡುವಂತ ಒಂದು ಅಲೆಮಾರಿ ಸಮುದಾಯ. ಈ ಸಮುದಾಯದಲ್ಲಿ ಬೆಳಗ್ಗೆ ಎದ್ರೆ ಗ್ರಾಮಕ್ಕೆ ಒಂದು 4-5 ಆಟೋ ಬರುತ್ತೆ. ಎಲ್ಲ ಹೆಣ್ಮಕ್ಳು ಆಟೋ ಎತ್ಕೊಂಡು ಪಕ್ಕದ ಹಳ್ಳಿಗೆ ಹೋಗ್ತಾರೆ. ಅಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದು ಅವರವರ ಜೀವನವನ್ನ ಸಾಗಿಸ್ಕೊಂಡು ಬರ್ತಾ ಇದ್ದಾರೆ. ನಮಗೆ ಸ್ವಾತಂತ್ರ್ಯ ಬಂದು 75 ವರ್ಷಗಳು ಆದ್ರೂ ನಮಗೆ ಸರ್ಕಾರದಿಂದ ಯಾವುದೇ ಮೂಲಭೂತವಾದ ಸೌಕರ್ಯಗಳು ನಮಗೆ ಸಿಗ್ತಾ ಇಲ್ಲ ಮೇಡಮ್. ಈ ಸಮಾಜದಲ್ಲಿ ಯಾರು ಅಕ್ಷರಸ್ಥರಿಲ್ಲ. ಸಾಮಾಜಿಕವಾಗಿ ಅತ್ಯಂತ ತುಳಿತಕ್ಕೊಳಪಟ್ಟ ಬಹಿಷ್ಕೃತ ಮೂಲ ನಿವಾಸಿಗಳಾದ ಚನ್ನದಾಸರ್ ಸಮುದಾಯದಲ್ಲಿ ಈಗ ಒಂದು 10-20 ವರ್ಷದಿಂದ ಶಾಲಾ ಕಡೆ ಮುಖ ಮಾಡಿಕೊಂಡು ಮಕ್ಕಳು ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಆ ಶಾಲಾ ಮಕ್ಕಳಿಗೆ ವಿಶೇಷವಾಗಿ ಈ ಜಾತಿ ಪ್ರಮಾಣ ಪತ್ರ ಕೊಡೋ ವಿಷಯದಲ್ಲಿ ರೆವಿನ್ಯೂ ಅಧಿಕಾರಿಗಳು ಅನೇಕ ಬಾರಿ ವಿಳಂಬ ಧೋರಣೆ ಅನುಸರಿಸ್ತಾರೆ. ನೀವು ಜಮೀನು ಕೊಂಡ್ಕೊಂಡಿರೋದ್ರಲ್ಲಿ ನಿಮ್ಮ ಜಾತಿ ಮೆನ್ಷನ್ ಆಗಿರ್ಬೇಕು, ನೀವು ಜಮೀನು ಮಾರಿರ್ಬೇಕು ಅಂತ ಹೇಳ್ತಾರೆ. ಆ ಯಾವುದೇ ದಾಖಲೆಗಳು ನಮ್ಮಲ್ಲಿ ಲಭ್ಯ ಇರೋದಿಲ್ಲ. ಈ ಸಮಾಜ ಅಲೆಮಾರಿ ಸಮುದಾಯಗಳಾಗಿದ್ದು ಒಂದೂರಿಂದ ಇನ್ನೊಂದೂರಿಗೆ ಮೊದಲು ತೆಲುಗಲ್ಲಿ ನಿದ್ರಪಲ್ಯಂ ಅಂತ ಹೇಳ್ತಾ ಇದ್ರು. ಈ ಊರಿಂದ ಇನ್ನೊಂದು ಊರಿಗೆ ಹೋದ್ರೆ ಆ ಊರಲ್ಲಿ 8-10 ದಿವಸ ವಾಸ ಇರ್ತಾರೆ. ಆ 8-10 ದಿವಸದಲ್ಲಿ ಸುತ್ತಪಕ್ಕದ ಹಳ್ಳಿನಲ್ಲಿ ಏನೋ ದವಸ ಧಾನ್ಯ ಎಲ್ಲ ಸೇರಿಸ್ಕೊಂಡು ಮತ್ತೆ 8 ದಿನ ಆದ್ಮೇಲೆ ಹಳ್ಳಿಗೆ ಬರ್ತಾ ಇದ್ರು ಮೇಡಮ್. ಅದನ್ನ ತೆಲುಗಲ್ಲಿ ಈ ಕಡೆ ಎಲ್ಲ ನಿದ್ರಪಲ್ಯ ಪೋಯೋದೆ ಅಂತ ಹೇಳ್ತಾ ಇದ್ರು ಮೇಡಮ್. ಆ ತರದ್ದು ಒಂದು ಸಮುದಾಯ ಇತ್ತೀಚೆಗೆ ಸರ್ಕಾರದ ಸೌಲಭ್ಯಗಳನ್ನು ಪಡ್ಕೋಬೇಕು ಅಂತ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಮಗೆ ಮೂಲಭೂತವಾಗಿ ಇಲ್ಲಿ ಅನೇಕರಿಗೆ ಮನೆ ಇಲ್ಲ, ಮತ್ತೆ ಗ್ರಾಮಗಳಲ್ಲಿ ಅನೇಕರಿಗೆ ಯಾವುದೇ ಜಮೀನಿಲ್ಲ, ಹಾಗೂ ಸೈಟ್ಗಳಿಲ್ಲದೆ ಇರ್ತಕ್ಕಂಥವ್ರು ಇದ್ದಾರೆ, ಇನ್ನು ಗುಡಿಸಲಲ್ಲಿ ವಾಸ ಮಾಡ್ತಕ್ಕಂಥವ್ರು ಇದ್ದಾರೆ ಮೇಡಮ್. ಆದ್ರೆ ಎಲ್ಲರ ಜೊತೆಗೆ ನಮ್ಗೆ ಶಾಲಾ ಮಕ್ಕಳಿಗೆ ಜಾತಿ ಪ್ರಮಾಣ ಪತ್ರ ಕೊಡೋದೇ ಒಂದು ದೊಡ್ಡ ಇಶ್ಯೂ ಆಗಿದೆ ಮೇಡಮ್. ಅದು ಏನೂ ಕಾರಣ ಇಲ್ದಿರೇನೆ ಇಲ್ಲಿ ರೆವಿನ್ಯೂ ಅಧಿಕಾರಿಗಳು ಯಾವುದೋ ಒಂದು ನಿಮ್ಮ ತಾತನ್ ತಗೊಂಬನ್ನಿ, ನಿಮ್ಮ ಮುತ್ತಾತನ್ ತಗೊಂಬನ್ನಿ, ಅವ್ರ ತಾತನ್ ತಗೊಂಬನ್ನಿ ಅಂತ ಹೇಳ್ತಾರೆ. ನಮ್ಮಲ್ಲಿ ಆ ದಾಖಲಾತಿಗಳು ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಮ್ಮ ತಾತನೂ ಓದಿಲ್ಲ, ನಮ್ಮ ಪುಟ್ಟಾತನೂ ಓದಿಲ್ಲ, ಅವ್ರಿಗೆ ಸರ್ಟಿಫಿಕೇಟ್ ಬೇಕಾಗಿರ್ಲಿಲ್ಲ. ಅವ್ರು ಬೆಳಗ್ಗೆ ಎದ್ದಿರೋದು, ಏನೋ ಒಂದು ಕೆಲಸ ಮಾಡೋದು ಅಥವಾ ಕೂಲಿ ಮಾಡೋದು ಅಷ್ಟೇ ಮೇಡಮ್ ಅವ್ರ ಕೆಲಸ. ಅವ್ರಿಗೆ ಯಾರಿಗೂ ಜಾತಿ ಪ್ರಮಾಣ ಪತ್ರದ ಅವಶ್ಯಕತೆನೇ ಬಂದಿರ್ಲಿಲ್ಲ. ಅವ್ರು ಯಾರು ಯಾವುದೋ ಒಂದು ಆಫೀಸ್ಗೂ ಹೋಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಆ ಜಾತಿ ಪ್ರಮಾಣ ಪತ್ರಗಳನ್ನು ನಮ್ಮ ಹಿಂದಿನವರು ಯಾರು ಪಡೆದುಕೊಂಡಿಲ್ಲ, ಅವ್ರಿಗೆ ಅವಶ್ಯಕತೆ ಇರ್ಲಿಲ್ಲ, ಅವ್ರು ಪಡ್ಕೊಂಡಿರ್ಲಿಲ್ಲ.
ಈಗ ನಿಮ್ ತಾತನ ತಗೊಂಬನ್ನಿ ಅಂತಾರೆ, ನಮ್ ತಾತನ ನಾವ್ ಎಲ್ಲಿಂದ ತರೋದು? ಅದು ಇಲ್ಲಿ ಮೂಲಭೂತವಾದ ಸಮಸ್ಯೆ ಮೇಡಮ್. ಅದಕ್ಕೆ ಈಗ ಸರ್ಕಾರದಲ್ಲಿ ಅನೇಕ ದಾಖಲೆಗಳು ಲಭ್ಯ ಇದೆ. ಅಧಿಕಾರಿಗಳು ಬೇಕಾದ್ರೆ ಸರ್ಕಾರದ ದಾಖಲೆಗಳನ್ನ ಪರಿಶೀಲಿಸಬಹುದು. ಈಗ ಕೋಲಾರ ಜಿಲ್ಲಾ ಗೆಜೆಟಿಯರ್ ಅಂತ ಇದೆ, ಅದು ಕರ್ನಾಟಕ ಸರ್ಕಾರದವರು 1920ರಲ್ಲಿ ಹಯವದನ್ ರಾವ್ ಅಂತ ಅವರು ಮಾಡಿದಂತ ಒಂದು ಗೆಜೆಟಿಯರ್ನ 1968ರಲ್ಲಿ ಪರಿಷ್ಕೃತ ಮಾಡಿ ಈಗಲೂ ಕೋಲಾರದಲ್ಲಿ ಅದು ಅವೈಲಬಿಲಿಟಿ ಇದೆ ಮೇಡಮ್ ಸರ್ಕಾರದ ಆಫೀಸಲ್ಲಿ. ಅದರಲ್ಲಿ ಯಾವ ಜಾತಿಯವರು ಯಾವ ವೃತ್ತಿ ಮಾಡ್ತಾರೆ, ಆ ವೃತ್ತಿ ಮಾಡುವಂತ ಜನ ಅವ್ರು ಎಲ್ಲೆಲ್ಲಿದ್ದಾರೆ ಅಂತ ಕ್ಲಿಯರ್ ಆಗಿ ದಾಖಲೆ ಇದೆ ಮೇಡಮ್. ಅದಲ್ದಿರ ನಮ್ಮ ಒಂದು ಹೋರಾಟದ ಫಲವಾಗಿ 2016ರಲ್ಲಿ ಸರ್ಕಾರದಿಂದ ಒಂದು ಆದೇಶ ಮಾಡ್ತಾರೆ. ಆದೇಶ ಮಾಡಕ್ ಮೊದಲು ಅಂಬೇಡ್ಕರ್ ಸಂಶೋಧನಾ ಕೇಂದ್ರದಿಂದ ಅಧ್ಯಯನ ಮಾಡಿಸ್ತಾರೆ ಚಂದಾಸರ ಸಮುದಾಯದ ಬಗ್ಗೆ, ಅಥವಾ ಅದೇ ರೀತಿಯಾದ ಅನೇಕ ಈ ಅಲೆಮಾರಿ ಸಮುದಾಯಗಳ ಬಗ್ಗೆ ಅಧ್ಯಯನ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಕೊಡ್ತಾರೆ ಮೇಡಮ್. ಆ ವರದಿ ಪ್ರಕಾರ ಯಾವ ಜಾತಿ ಮಾಡೋನು ಯಾವ ವೃತ್ತಿ ಮಾಡ್ತಾನೆ ಅಂತ. ಯಾಕಂದ್ರೆ ಈಗ ಎಲ್ಲ ಜಾತಿಗಳು ವೃತ್ತಿಗೆ ಸಂಬಂಧಿಸಿದ ಜಾತಿಗಳಾಗಿರುತ್ತೆ ಅಲ್ಲಿ. ಆ ವೃತ್ತಿಯಲ್ಲಿ ಅದು ಒಂದು ದಾಖಲೆ ಇದೆ, ಈಗ ಸರ್ಕಾರದ ಇದೆ ಅದು. ಅದಲ್ದಿರ ಅಂಬೇಡ್ಕರ್ ಸಂಶೋಧನೆ ಕೇಂದ್ರದಿಂದಾನೇ ಡಾಕ್ಟರ್ ಮಲ್ಲಿಕಾರ್ಜುನ್ ಮಾನ್ಪಡ್ಗೆ ಅಂತ ಒಬ್ಬ ಅಧ್ಯಯನಕಾರರಿಂದ ಒಂದು ಪುಸ್ತಕವನ್ನು ಬರೆಸಿದ್ದಾರೆ ಕರ್ನಾಟಕ ಸರ್ಕಾರನೇ. ಅದರಲ್ಲೂ ಎಲ್ಲ ಡೀಟೇಲ್ಸ್ ಇದೆ, ಅಧಿಕಾರಿಗಳು ಬೇಕಾದ್ರೆ ಅದರಲ್ಲಿ ಪರಿಶೀಲನೆ ಮಾಡ್ಬೋದು. ಇದ್ರಲ್ಲಿ ನಾವು ನೈಜವಾದ ಅಲೆಮಾರಿ ಸಮುದಾಯ ಇರೋದ್ರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ತಾವೇನ್ ಬಂದಿದ್ದೀರಿ ಅರ್ಥ ಮಾಡ್ಕೊಂಡು ಮಕ್ಕಳಿಗೆ ಅಟ್ಲೀಸ್ಟ್ ಸ್ಕಾಲರ್ಶಿಪ್ ಬರೋ ಒಂದು ರೀತಿಯಲ್ಲಿ ಒಂದು ಅನುಕೂಲ ಮಾಡ್ಕೊಡ್ಬೇಕು. ಅದೇ ರೀತಿಯಾಗಿ ಇಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಇದ್ದಾರೆ ಮೇಡಮ್, ಅದಕ್ಕೆ ಅವರವರ ಅರ್ಜಿ ಬರ್ಕೊಂಡಿದ್ದಾರೆ. ಅದ್ರ ಬಗ್ಗೆ ತಾವು ಗಮನ ಹರಿಸಿ ಈ ಜನರ ಒಂದು ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದಕ್ಕೆ ಒಂದು ಸಹಾಯ ಮಾಡ್ಬೇಕು ಅಂತ ಕೇಳ್ಕೊತೀನಿ ಮೇಡಮ್. ನಮ್ಮ ಸಮುದಾಯ ಅಲ್ದಿರ ಮುಂಡಾಲ ಸಮುದಾಯದವರು ಕೆಲವರು ಇದ್ದಾರೆ ಇಲ್ಲಿ, ಹಂದಿಜೋಗಿ ಸಮುದಾಯದವರು ಬಂದಿದ್ದಾರೆ. ಎಲ್ಲ ಸಮುದಾಯ ರೀತಿಯಾದ ಸಮಸ್ಯೆ ಇದೆ. ಎಲ್ಲ ಅಲೆಮಾರಿಗಳ ಸಮಸ್ಯೆಗಳನ್ನ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ತಾವು ಎಲ್ಲ ಗಮನಿಸಿ ಕಾನೂನುಬದ್ಧವಾಗಿ ನೈಜವಾಗಿರ್ತಕ್ಕ ಒಂದು ಜಾತಿ ಪ್ರಮಾಣ ಪತ್ರವನ್ನ ವಿತರಿಸೋದಕ್ಕೆ ಒಂದು ಕ್ರಮ ಜರುಗಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೋತಾ ಇದ್ದೀನಿ. Thank you madam.
ನಮಗೆ ಜಾತಿ ಪ್ರಮಾಣದ ಪತ್ರದ ಸಮಸ್ಯೆ ತಹಸೀಲ್ದಾರ್ ಸಾಹೇಬ್ರೆ, ತಾವು ಹೊಸದಾಗಿ ಬಂದಿದ್ದೀರಿ. ಈ ಜಿಲ್ಲೆನಲ್ಲಿ ಪ್ರತಿ ತಾಲೂಕಿನಲ್ಲೂ ಸಹ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಮಸ್ಯೆ ಇದೆ ಅಂತ ನಾನು ಇಲ್ಲಿಗೆ ಬರೋಕ್ಕೂ ಮುಂಚೆ ಸಾಕಷ್ಟು ನಮ್ಮ ಪರಿಶಿಷ್ಟ ಜಾತಿ ಅಲೆಮಾರಿ ಸಮುದಾಯದವರು ನಿಗಮದ ಬಾಗ್ಲನ್ನ ತಟ್ಟಿ, ಪಾಪ ಅವ್ರ ನಿಗಮ ಇದೆ, ಅದ್ರಲ್ಲೊಬ್ರು ಅಧ್ಯಕ್ಷರು ಇದ್ದಾರೆ ಅಂತಾನೆ ಗೊತ್ತಿರ್ಲಿಲ್ಲ. ಚಲಪತಿ ಅಂತ ವಿದ್ಯಾವಂತರು, ರಿಟೈರ್ಡ್ ಅಧಿಕಾರಿಗಳು ಅವ್ರಿಗೆಲ್ಲ ಸಂಘಟನೆಯನ್ನ ಮಾಡಿ ಅವ್ರನ್ನ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅವ್ರನ್ನ ಕರೆತರುವಂತ ಕೆಲಸವನ್ನ ಮಾಡಿದ್ದಾರೆ. ನನ್ ಗಮನಕ್ಕೆ ಬಂದಿದೆ, ಕಾರಣ ಕೂಡ ನನಗೆ ತಿಳಿದಿದೆ ಏನಕ್ಕೆ ಅಂತ.
ಏನು ಇಲ್ಲಿ ಸಮಸ್ಯೆ ಅಂತಂದ್ರೆ 100 ವರ್ಷದಿಂದ ಅವರು ಪ್ರತಿ ತಾಲೂಕಿನಲ್ಲಿ ಕೋಲಾರ ಜಿಲ್ಲೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಕೆಲವರು ಆಂಧ್ರದಿಂದ ಮೈಗ್ರೇಟ್ ಆಗಿ 100 ವರ್ಷದಿಂದನೇ ಬಂದ್ಬಿಟ್ಟಿದ್ದಾರೆ. ಅವ್ರ ತಂದೆ ತಾಯಿ ಕಾಲದಿಂದ ಬಂದು, ತಾತ ಮುತ್ತಾತ ಕಾಲದಿಂದ ಬಂದು ಇಲ್ಲಿ ವಾಸ ಮಾಡ್ಬಿಟ್ಟಿದ್ದಾರೆ. ಬಂದವರಿಗೆ ಅವ್ರ ಜಾತಿ ಪ್ರಮಾಣ ಪತ್ರನೂ ಸಿಕ್ಕಿದೆ. ಈ ಒಂದ್ 30 ವರ್ಷದಿಂದ ಇವ್ರೇನು ಸರ್ಕಾರಿ ವರದಿ ಪ್ರಕಾರವಾಗಿ 30 ವರ್ಷದಿಂದ ಇವರಿಗೆಲ್ಲ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಿಕ್ಕಿದೆ. ಅದಾದ ನಂತರ ಕೆಲವೊಂದೆರಡು ಅಹಿತಕರ ಘಟನೆಗಳು ಏನು ಅಂತ ಕೂಡ ಹೇಳ್ತಾನೆ. ಈ ಮೀಸಲಾತಿಯ ಜಾತಿ ಪ್ರಮಾಣ ಪತ್ರದ ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಬಿಟ್ಟು ಅನ್ಯ ಜಾತಿಯವರು ಈ ಸಮುದಾಯದ ಜಾತಿ ಪ್ರಮಾಣ ಪತ್ರವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಅದು ಇವತ್ತು ಯಾರೋ ಒಬ್ರು ಈ ರೀತಿ ನೊಂದಂತವ್ರು ಪಿಟಿಷನ್ ಹಾಕೊಂಡಿದ್ದಾರೆ, ಕೇಸ್ ನಡೀತಾ ಇದೆ. ಅದೇನಾಗುತ್ತೆ, ನೇರವಾಗಿ ಅಧಿಕಾರಿಗಳು ಇಶ್ಯೂ ಮಾಡಿದ್ದಾರೆ. ತಹಸೀಲ್ದಾರು, ಗ್ರೇಡ್ 2 ತಹಸೀಲ್ದಾರು, RI ಇವ್ರಿಗೆಲ್ಲ ಇದ್ ಮಾಡ್ಕೊಂಡು ಪಾರ್ಟಿ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಎಲ್ಲಿ ನಾವು ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ಕೊಟ್ರೆ ಹೊಸದಾಗಿ ನಾವು ಮತ್ತೆ ತೊಂದರೆ ಸಿಗಾಕೊಳ್ತೀವಿ ಅನ್ನೋ ಒಂದು ಭಾವನೆಯಿಂದ, ಅನ್ನೋ ಒಂದು ಗೊಂದಲದಿಂದ ತಾವಾಗೆ ತಾವು ಪ್ರೇರಣೆ ಆಗೋದಿಲ್ಲ. ಈ ಹಿಂದೆ ಈ ತಾಲೂಕುಗಳಲ್ಲಿ ಕೆಲಸ ಮಾಡಿ ಮತ್ತೆ ಇರ್ತಾರೆ ಆ ಸಹೋದ್ಯೋಗಿಗಳು, ಆ ನಿಮ್ಮ ಕಲೀಗ್ಸ್ಗಳು ಸಲಹೆ ಕೊಡ್ತಾರೆ. ಒಂದ್ಸರಿ ನಾನು ಹೇಳ್ಬೇಕಾದ್ರೆ ಉಚಿತ ಸಲಹೆನೆ ಕೊಟ್ಟು ಹೋಗ್ಬಿಡ್ತಾರೆ, ಬೇಡಪ್ಪ ಯಾವುದೇ ಕಾರಣಕ್ಕೂ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂಟೆಗೆ ಹೋಗ್ಬೇಡ್ರಿ, ಸ್ವಲ್ಪ ಇರಪ್ಪ ನಿಮ್ ಪರವಾಗಿನೇ ಮಾತಾಡ್ತಿದ್ದೀನಿ, ದಯವಿಟ್ಟು ನಾಳೆ ದಿವಸ ನೀವು ಕೋರ್ಟ್ಗೂ ಅಲಿಬೇಕಾಗ ಒಂದ್ ರೀತಿ ಬೆದರಿಕೆ ಹಾಕುವಂಥದ್ದು ಇರ್ಬೋದು, ಮಿಸ್ಗೈಡ್ ಮಾಡುವಂಥದ್ದು ಇರ್ಬೋದು. ಇದು ಪ್ರತಿಯೊಬ್ಬ ಅಧಿಕಾರಿಗಳ ಮೇಲೆ ನಡೆದಿದೆ. ನಾನು ಮನವಿ ಮಾಡ್ಕೊಳ್ತೀನಿ, ನಿರ್ದೇಶನವನ್ನ ನೀಡ್ತೇನೆ, ನಿಮಗೆ ನೈಜತೆ ಇಲ್ದಿರ್ತಕ್ಕಂಥ ಯಾವ ಒಬ್ಬ ಸ್ಪೆಸಿಫಿಕ್ ಕ್ಯಾಂಡಿಡೇಟ್ಗೂ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡಬೇಡಿ. ಪ್ರಾಮಾಣಿಕತೆ ಇಲ್ಲ, ನೈಜತೆ ಇಲ್ಲ ಅಂದ್ರೆ ಯಾರಿಗೂ ಕೊಡಬೇಡಿ. ದಯಮಾಡಿ ಸರ್ಕಾರದ ಆದೇಶಗಳಿದೆ, ಸರ್ಕಾರದಲ್ಲಿ ಮಾನದಂಡಗಳಿದೆ. ನಮ್ಮ ಅಲೆಮಾರಿಗಳಿಗೆ ಶಿಕ್ಷಣ ಇಲ್ಲ, ಅವ್ರ ತಂದೆ ತಾಯಿಗೆ ಶಿಕ್ಷಣ ಇಲ್ಲ, ಶಾಲೆಗೆ ಹೋಗಿದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರುತ್ತೆ ಅಂತ ಕೇಳಲಿಕ್ಕೆ ಅವರ ಆಚಾರ, ಅವರ ವಿಚಾರ, ಅವರ ಆಹಾರ ಪದ್ಧತಿ, ಅವರ ಭಾಷೆ, ಅವರ ಆಚರಣೆಗಳು, ಇವೆಲ್ಲದ ಆಧಾರದ ಮೇಲೆ ಸ್ಥಳ ಪರಿಶೀಲನೆ ಮಾಡಿ, ಮಾಜರ್ ಮಾಡಿ ಅವರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡುವಂತ ಅವಕಾಶ ಕಾನೂನು ಸರ್ಕಾರದ ಆದೇಶದಲ್ಲಿದೆ, ತಮಗೂ ಗೊತ್ತಿದೆ. ಆ ಕೆಲಸವನ್ನ ಅತ್ಯಂತ ಇಚ್ಛಾಶಕ್ತಿಯಿಂದ, ನೀವು ಸಹೋದರರೇ ಇರ್ಬೋದು, ಮಾತೃ ಹೃದಯದಿಂದ, ಇಚ್ಛಾಶಕ್ತಿಯಿಂದ, ಅತ್ಯಂತ ಶೋಷಿತ ಧ್ವನಿ ಇಲ್ಲದಂತ ಯಾವುದೇ ರಾಜಕೀಯ ಪ್ರಾತಿನಿಧ್ಯ ಇಲ್ಲ ನಮ್ಮ ಅಲೆಮಾರಿ ಸಮುದಾಯಗಳಲ್ಲಿ. ಒಬ್ಬರೇ ಒಬ್ರು ಗ್ರಾಮ ಪಂಚಾಯತಿ, ಒಬ್ಬರೇ ಒಬ್ರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಿಲ್ಲ, ಶಾಸಕರಿಲ್ಲ, ಪಾರ್ಲಿಮೆಂಟ್ ಅಲ್ಲಿ ಒಬ್ರು ಸದಸ್ಯರಿಲ್ಲ. ಅಪ್ಪಿ ತಪ್ಪಿ ದೊಡ್ಡ ಮನ್ಸು ಮಾಡಿ ನಮ್ಮ ಪಕ್ಷ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ನೆನಪಿಸ್ಕೋಬೇಕು. ಸಹಾಯ ಮಾಡಿದವ್ರು ನಾವು ನೆನಪಿಸ್ಕೋಬೇಕು. ನನ್ನಂತ ಅಲೆಮಾರಿ ಸಮುದಾಯದ ಹೆಣ್ಮಗಳಿಗೆ ಇವತ್ತು ಅಧ್ಯಕ್ಷೆಯನ್ನ ನೇಮಕ ಮಾಡಿದ್ದಾರೆ. ಇವರೆಲ್ಲರ ಪರವಾಗಿ ನಾನು ಖುದ್ದು ಪ್ರೇರೇಪಿತಳಾಗಿ ಬಂದು ನಾನು ಅವರ ಸಮಸ್ಯೆಗಳನ್ನ ನಿಮ್ ಮುಂದೆ ಇಡ್ತಾ ಇದ್ದೀನಿ. ಬಂಧುಗಳೇ, ನಾನೊಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದು ಕೇವಲ ಅಧಿಕಾರಿಗಳ ಮಾತ್ರ ಕರ್ತವ್ಯ, ಅಧಿಕಾರಿಗಳ ಮಾತ್ರ ಕೆಲಸ ಅಲ್ಲ. ಸಂಘಟನೆ ಮಾಡ್ತಾ ಇದ್ದೀರಿ, ಪಕ್ಷಗಳಲ್ಲಿ ಪದವಿಗಳಲ್ಲಿ ಇದ್ದೀರಿ, ಸಮುದಾಯದ ಹೆಸರಿನಲ್ಲಿ ಸಾಕಷ್ಟು ಜನ ಉದ್ಯೋಗಸ್ಥರು ಫಲಾನುಭವಿಗಳಿದ್ದೀರಿ, ಶಿಕ್ಷಣ ಪಡ್ಕೊಂಡಂತವ್ರು ಇದ್ದೀರಿ. ಇದು ನಿಮ್ದು ಜವಾಬ್ದಾರಿ. ಅಧಿಕಾರಿಗಳನ್ನ ಬ್ರಿಟಿಷರ ತರ ನೋಡ್ಬೇಡಿ. ಅಧಿಕಾರಿಗಳು ಬ್ರಿಟಿಷರಲ್ಲ, ನಮ್ಮ ನಿಮ್ಮ ಹಾಗೆ ಅವರು ಮನುಷ್ಯರು. ನಮ್ಮ ಹಾಗೆ ಅವರು ಶಿಕ್ಷಣ ಮಾಡಿ ಒಬ್ಬ ತಂದೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿ ಸಂವಿಧಾನದ ಫಲಾನುಭವಿಗಳು. ಸರ್ಕಾರ ಅವ್ರು ಮಾಡ್ತಾ ಇರ್ತಕ್ಕಂಥ ಸೇವೆಗೆ ಸಂಬಳ ಕೊಡ್ತಾ ಇದೆ. ಆದ್ರೆ ನಾವು ಅವರನ್ನ, ಅವ್ರು ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅನ್ನೋ ರೀತಿ ನೋಡೋ ಬದಲು, ಪೂರ್ವಗ್ರಹಗಳನ್ನ ನಮ್ಮ ತಲೆನಲ್ಲಿ ಇಟ್ಕೊಳ್ಳೋ ಬದಲು, ಆ ಇಂಟೆನ್ಷನ್ಸ್ನೆಲ್ಲ ದೂರ ಇಟ್ಟು ಅಧಿಕಾರಿಗಳ ಮಧ್ಯೆ, ಸಾರ್ವಜನಿಕರ ಮಧ್ಯೆ ಒಂದು ಸಮನ್ವಯತೆ, ಒಂದು ವಿಶ್ವಾಸ, ಸ್ನೇಹ ಮನೋಭಾವನೆಯನ್ನ ಬೆಳೆಸ್ಕೊಳ್ಳಿ. ಸರ್ಕಾರದ ಬಾಗಿಲು ತಟ್ಟಿ ಏನೇನ್ ಸೌಲಭ್ಯಗಳಿದೆ ಅಂತ ಅವರು ನಿಮಗೆ ಜಾಗೃತಿ ಮೂಡಿಸ್ಲೇಬೇಕು, ಅದು ಅವ್ರ ಕರ್ತವ್ಯ. ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಬಗ್ಗೆ ಮಾತಾಡ್ತೀನಿ ನಾನು. ಸಮಾಜ ಕಲ್ಯಾಣ ಇಲಾಖೆ ಅಂದ್ರೆ ಏನು? ಸಮಾಜದಲ್ಲಿ ಈ ವ್ಯವಸ್ಥೆನಲ್ಲಿ ಅತ್ಯಂತ ಶೋಷಿತರು, ಧ್ವನಿಯಲ್ಲಿರ್ತಕ್ಕಂಥ ಸಮುದಾಯಗಳು, ಅವಕಾಶ ವಂಚಿತರು, ಅದು ಯಾವುದೇ ಜಾತಿಯಲ್ಲಿ ಇರ್ಬೋದು. ಈ ವ್ಯವಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಜಾತಿ ಧರ್ಮಗಳಲ್ಲೂ ಬಡವರು ಇದ್ದಾರೆ. ಆ ಎಲ್ಲ ಸಮುದಾಯಗಳ ನೋವುಗಳನ್ನ ತಿಳ್ಕೊಂಡು ಅವರಿಗೆ ಸರ್ಕಾರದ ಸೌಲಭ್ಯಗಳನ್ನ, ಅರಿವನ್ನ ಮೂಡಿಸ್ತಕ್ಕಂಥದ್ದು, ಅವರ ಕಲ್ಯಾಣವನ್ನ ಮಾಡ್ತಕ್ಕಂಥದ್ದು ಸಮಾಜ ಕಲ್ಯಾಣ ಇಲಾಖೆಯ ಕರ್ತವ್ಯ. ಅದರಲ್ಲೂ ಅಂಗವೈಕಲ್ಯ ಇರ್ತಕ್ಕಂಥ ಸಮುದಾಯಗಳು ನಮ್ದು, ಪ್ರಪಂಚನೇ ನೋಡದೇ ಇರ್ತಕ್ಕಂಥ ಸಮುದಾಯಗಳು, ನಾಗರಿಕ ವ್ಯವಸ್ಥೆಯಿಂದಲೇ ದೂರ ಉಳಿದಿರ್ತಕ್ಕಂಥ ಸಮುದಾಯಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಲೆಮಾರಿ ಸಮುದಾಯಗಳು. ಇವತ್ತು ನಾವೆಲ್ಲ ಒಂದೇ ತಾಯಿ ಮಕ್ಕಳ ಹತ್ರ ಬೆಳೀತಾ ಇದ್ದೀವಿ. ನಮ್ಮ ಅಲೆಮಾರಿ ಜೋಪಡಿ ಟೆಂಟ್ ವಾಸ ಮಾಡ್ತಿರೋ ಕಾಲೋನಿಗಳನ್ನ ನಾವು ನೋಡೋಣ, ಅಲ್ಲಿ ಒಂದ್ ಸಮುದಾಯದವ್ರು ಇರೋದಿಲ್ಲ. ಸುಡ್ಗಾಡ್ಸಿದ್ರು, ಬುಡ್ಗ ಜಂಗಮ, ಸಿಳೆಕ್ಯಾತ್ರು, ಕೊರಂಬ್ರು, ಕೊರ್ಶ್ರು, ಹಂದಿಜೋಗಿ, ಚಂದಾಸ್ರು, ಮುಂಡಾಲ, ಈ ರೀತಿ ಮುಂಡಾಲ ಅಲೆಮಾರಿ ಬರ್ದಿದ್ರು SC ಪಟ್ಟಿನಲ್ಲಿ ಬರ್ತಾರೆ, ಅವರು ನಮ್ಮ ಸಹೋದರರೇ. ಈ ರೀತಿ ಒಟ್ಟಾಗಿ ಒಂದು ಬಳ್ಳಿಯ ಹೂಗಳು, ಒಂದೇ ಬಳ್ಳಿಯ ಹೂಗಳ ತರ ನಾವು ವಾಸ ಮಾಡ್ತಾ ಇದೀವಿ. ಕೆಲವರು ತಮ್ಮ ತಮ್ಮ ಸ್ವಾರ್ಥಕ್ಕೆ, ಇವತ್ತು ರಾಜಕೀಯ ಅಸ್ತಿತ್ವಕ್ಕೆ ಸಾಕಷ್ಟು ವಿಚಾರಗಳಲ್ಲಿ ನಮ್ಮನ್ನು ಬಳಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ. ಅದರ ಅನುಭವ ನನಗೂ ಆಗಿದೆ. ನನ್ನನ್ನು ಕಾಲೆಳೆಯ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನನ್ನನ್ನು ಕೇಳ್ತಾರೆ, ನಿಮ್ಮಂತ ಬಡವ್ರು ಕೇಳಲ್ಲ, ಪ್ರಾಮಾಣಿಕತೆ ಇರ್ತಕ್ಕಂಥ ಸಮುದಾಯದವರು ಯಾರು ನನ್ನನ್ನು ಕೇಳಲ್ಲ, ಜನತೆ ಯಾರು ಕೇಳಲ್ಲ ನನ್ನನ್ನ. ಕೇಳೋರು ಯಾರು ಗೊತ್ತಾ? ನಮ್ಮ ಸಹೋದರರೇ. ಅವ್ರು ಯಾರು ಗೊತ್ತಾ? ನಮ್ಮ ಅಲೆಮಾರಿಗಳ ಹೆಸರು ಹೇಳ್ಕೊಂಡು ಅವ್ರು ಹೊಟ್ಟೆ ಪಾಡು ಮಾಡ್ಕೊಂಡು ಮಧ್ಯವರ್ತಿ ಕೆಲಸ ಮಾಡ್ಕೊಂಡಿರ್ತಕ್ಕಂಥವ್ರು ನನ್ನ ಕಾಲೆಳೆಯಕ್ಕೆ ಬರ್ತಾ ಇದ್ದಾರೆ. ಯಾಕೆ ಅಂದ್ರೆ ನಾನು ನೇರವಾಗಿ ನಿಮಗೆ ಸಂಪರ್ಕದಲ್ಲಿದ್ದೀನಿ, ಮಧ್ಯದಲ್ಲಿ ಯಾವ ಮಧ್ಯವರ್ತಿ ಬೇಕಾಗಿಲ್ಲ. ನಾನು ನಿಗಮದ ಅಧ್ಯಕ್ಷೆ ಆದ್ಮೇಲೆ ಯಾವುದೇ ಮಧ್ಯವರ್ತಿಗಳಿಗೆ ಅವಕಾಶ ಇಲ್ಲದಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾನು ಸೃಷ್ಟಿ ಮಾಡಿದ್ದೀನಿ. ತಲತಲಾಂತರದಿಂದ ನೋವುಂಡಿರ್ತಕ್ಕಂಥ ನಮ್ಮ ಸಮುದಾಯದವರ ಹೊಟ್ಟೆಗೆ ಕಲ್ಲು ಹಾಕಿದ್ರೆ ಒಳ್ಳೇದಾಗತ್ತೇನ್ರಿ? ಆ ಪ್ರಕೃತಿ ದೇವತೆ ಒಳ್ಳೇದ್ ಮಾಡ್ತಾಳ? ಪ್ರಕೃತಿಯನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ನಾವು ಕಷ್ಟಜೀವಿಗಳು. ನಮ್ಮ ಕುಲ ಕಸುಬಿದೆ ನಮಗೆ, ನಾವು ಸ್ವಾವಲಂಬಿಗಳು. ನಮಗೆ ಬೇಕಾಗಿರ್ತಕ್ಕಂಥದ್ದು ಅಸ್ತಿತ್ವ ಅಷ್ಟೇ. ಆ ಅಸ್ತಿತ್ವ ಒಂದು ಸಿಕ್ತು ಅಂತಂದ್ರೆ, ಶಿಕ್ಷಣ ಒಂದು ಸಿಕ್ತು ಅಂದ್ರೆ, ಸಾಮಾಜಿಕ ವ್ಯವಸ್ಥೆನಲ್ಲಿ ಮೂಲ ದಾಖಲಾತಿಗಳು ಸಿಕ್ತು ಅಂದ್ರೆ ನಮ್ಮನ್ನ ಯಾರು ಸಾಕೋದ್ ಬೇಕಾಗಿಲ್ಲ. ನಮ್ ಬದುಕು ನಾವು ಬದುಕ್ತೀವಿ. ಇವತ್ತು ಮೇಡಮ್ಗೆ ಬಹಳ ಸೌಲಭ್ಯ ಇರ್ಬೇಕು, ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಓಡಾಡ್ತಾರೆ, ಬೇರೆ ಯಾರು ಅಷ್ಟು ಓಡಾಡಲ್ಲ, AC ರೂಮಲ್ಲಿ ಕೂತಿರ್ತಾರೆ, ಇವ್ರಿಗೇನೋ ಬಹಳ ಇನ್ಕಮ್ ಇದೆ. ಹೌದು ಅನ್ನೋ ಮಾತುಗಳನ್ನೆಲ್ಲ ನಾನು ಕೇಳಿದ್ದೀನಿ. ಏನೋ ಪ್ರವಾಸ ಮಾಡೋದಕ್ಕೆ ಏನೋ ವಿಶೇಷ ಭತ್ಯೆ ಕೊಡ್ತಾರೇನೋ ಅಂತಾನೂ ಮಾತಾಡಿದ್ದಾರೆ. ತೊಂದ್ರೆ ಇಲ್ಲ, ಮಾತಾಡ್ಕೊಳ್ಳಿ. ನನ್ನ ಸ್ವಂತ ಖರ್ಚಿಂದ ನಾನು ಓಡಾಡ್ತಿದ್ದೀನಿ. ಯಾಕೆ ಓಡಾಡ್ತಿದ್ದೀನಿ ಅಂದ್ರೆ, ನಾನು ಇದೇ ಸಮುದಾಯದಲ್ಲಿ ಹುಟ್ಟಿ ಅವರ ನೋವನ್ನ ನಾನು ಪಡೆದಿದ್ದೀನಿ. ಇವತ್ತು ಈ ಸ್ಥಾನಮಾನಕ್ಕೆ ಬಂದಿದ್ದೀನಿ ಅಂತಂದ್ರೆ ಇದರಿಂದ ಎಷ್ಟು ಶೋಷಣೆ, ಅವಮಾನ, ಎಷ್ಟು ಶ್ರಮ ನನ್ನ ಕೆಪಾಸಿಟಿಲಿ ನಾನು ಬಂದಿದ್ದೀನಿ. ನನ್ನ ಸಮುದಾಯನೂ ನನ್ನ ಹಿಂದೆ ಇರ್ಲಿಲ್ಲ, ಆದ್ರೆ ಈ ಸ್ಥಾನಕ್ಕೆ ಬಂದ ಮೇಲೆ ನನ್ನ ಸಮುದಾಯಕ್ಕೆ ಏನಾದ್ರೂ ನಾನು ಕೊಡುಗೆ ಕೊಡಬೇಕು ಅನ್ನೋ ಒಂದು ದೂರದೃಷ್ಟಿಯಿಂದ ನಾನು ಇವತ್ತು ಈ ಕೆಲಸವನ್ನ, ಓಡಾಟ ಅಲ್ಲ, ಇವರೆಲ್ಲ ಹೇಳ್ತಾರೋ ರೀತಿ ಓಡಾಟ ಮಾಡ್ತಾ ಇಲ್ಲ, ನಾನು ಹೋರಾಟ ಮಾಡ್ತಾ ಇದ್ದೀನಿ, ಹೋರಾಟ ಮಾಡ್ತಾ ಇದ್ದೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಒಂದೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು, ಬಾಬಾ ಸಾಹೇಬ್ರು ಹೇಳ್ತಾರೆ, ಓದು ಓದು ಓದು, ಜ್ಞಾನ ಒಂದೇ ನಮ್ಮನ್ನು ರಕ್ಷಿಸ್ಲಿಕ್ಕೆ ಸಾಧ್ಯ, ಜ್ಞಾನ ಒಂದೇ ನಮ್ಮ ಶತ್ರುಗಳಿಗೆ ಭಯ ಹುಟ್ಟಿಸ್ಲಿಕ್ಕೆ ಸಾಧ್ಯ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಹಾಗಾಗಿ ಎಲ್ಲ ತಾಯಂದಿರು ವಯಸ್ಸಿಗೆ, ವಿದ್ಯೆಗೆ ಯಾವುದೇ ವಯಸ್ಸಿನ ಮಿತಿ ಇಲ್ಲ. ನಿಮಗೆ ವಯಸ್ಕರ ಶಿಕ್ಷಣ ಬೇಕಾ, ನೀವು ವಿದ್ಯೆ ಕಲಿತೀರಾ, ಆ ವ್ಯವಸ್ಥೆನ ಇವತ್ತು ನಮ್ಮ ಅಧಿಕಾರಿಗಳ ಜೊತೆ ನಾನು ಹೇಳಿ ಮಾಡಿಸ್ಕೊಡ್ತೀನಿ, ನಾನು ಕಲ್ತ್ಕೊಳ್ಳಿ. ಅಷ್ಟೇ ಅಲ್ಲ, ನಮ್ಮ ಸರ್ಕಾರದಲ್ಲಿ ಕೊಡ್ತಾ ಇರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ವಿಶೇಷವಾಗಿ ನನ್ನ ನಿಗಮದಿಂದ 7ನೇ ತಾರೀಕಿಂದ, ಕಳೆದ 7ನೇ ತಾರೀಕಿಂದ ಆನ್ಲೈನ್ ನಲ್ಲಿ ಸೇವಾ ಸಿಂಧು ಪೋರ್ಟಲ್ ನಲ್ಲಿ ಆನ್ಲೈನ್ ಅರ್ಜಿಗಳನ್ನ ಫಲಾಪೇಕ್ಷಿಗಳ ಅರ್ಜಿಯನ್ನ ಕರೆದಿದ್ದೀವಿ. ಮುಂದಿನ ತಿಂಗಳು 9ನೇ ತಾರೀಕುವರೆಗೂ ಸಮಯ ಇದೆ. ಗ್ರಾಮ 1, ಬೆಂಗಳೂರು 1 ಹಾಗೂ ನಾಡ ಕಚೇರಿ ಇಲ್ಲಿ ಹೋಗಿ ಸೇವಾ ಸಿಂಧು ಪೋರ್ಟಲ್ ನಲ್ಲಿ ಆನ್ಲೈನ್ ನಲ್ಲಿ ಅರ್ಜಿಗಳನ್ನ ಸಲ್ಲಿಸಲಿ. ನೇರ ಸಾಲ ಯೋಜನೆ, ಉದ್ಯಮಶೀಲತಾ ಯೋಜನೆ, ಸ್ವಾವಲಂಬಿ ಸಾರಥಿ ಯೋಜನೆ, ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ. ತಾಯಂದಿರು ನಮ್ಮ ಹೆಣ್ಮಕ್ಳು ಕೇಳಿಸ್ಕೋಬೇಕು. ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ ಅಂದ್ರೆ 10 ಜನ ಗುಂಪಿರ್ತಕ್ಕಂತ ಮಹಿಳೆಯರ ಒಂದು ಗುಂಪಿಗೆ, ರಿಜಿಸ್ಟರ್ ಸಂಘಕ್ಕೆ ನನ್ನ ನಿಗಮದಿಂದ ನಾನು ನೇರವಾಗಿ ನಿಮ್ಮ ಖಾತೆಗೆ 5 ಲಕ್ಷ ಹಣವನ್ನ ಕೊಡ್ತೇನೆ. ಒಬ್ಬೊಬ್ಬರಿಗೆ 50,000. ನೀವು ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿದ್ರೆ ಮಾತ್ರ. ಕಳೆದ ಬಾರಿನೂ ಸಹ 10 ಕೋಟಿ ಅನುದಾನ ಇಟ್ಟಿದ್ದೆ, ಅರ್ಜಿನೇ ಬಂದಿಲ್ಲ, ಬಳಕೆನೇ ಆಗಿಲ್ಲ ಸರಿಯಾಗಿ. ಯಾಕಂತಂದ್ರೆ ಅವ್ರಿಗೆ ಜಾಗೃತಿ ಇಲ್ಲ, ಅವೇರ್ನೆಸ್ ಇಲ್ಲ, ಮಾಹಿತಿ ಇಲ್ಲ. ಏನಮ್ಮ ಅಂಜಲಿ, ಅವೇರ್ನೆಸ್ ಯಾರು ಮಾಡ್ಬೇಕು? Get up. No no no,
ಅಂತಹ ಕಾರ್ಯಕ್ರಮ ಮಾಡ್ತೀವಿ.
ಎಜುಕೇಟೆಡ್ಸ್ ಎಲ್ಲರೂ ಮಾಡ್ಬೇಕು. ಸತ್ಯ ನೀವ್ ಹೇಳೋದು. ನಾವು ಪೇಪರ್ ನೋಟಿಫಿಕೇಶನ್ ಹಾಕ್ಸಿರ್ತೀವಿ, ಸಾರ್ವಜನಿಕರ ಜವಾಬ್ದಾರಿ ಅದು. ಯಾಕಂದ್ರೆ ನಮ್ಮ ಅಲೆಮಾರಿಗಳಿಗೆ ಜಾಗೃತಿ ಇಲ್ಲ, ಶಿಕ್ಷಣ ಇಲ್ದಿರೋದ್ರಿಂದ ಸಾರ್ವಜನಿಕರೆಲ್ಲ ಆ ಕೆಲಸ ಮಾಡ್ಬೇಕು. ಸಂಘ ಸಂಘಟನೆಗಳು, ಪಾರ್ಟಿ ಪಕ್ಷದವರು ಎಲ್ಲರೂ ಮಾಡ್ಬೇಕು. ಆದ್ರೆ ಮೊದಲ ಜವಾಬ್ದಾರಿ ಯಾರ್ದು? ಯಾವ ಇಲಾಖೆ?
ಸಮಾಜ ಕಲ್ಯಾಣ ಇಲಾಖೆ.
ನಮ್ಮ ಇಲಾಖೆಯ ಕಾರ್ಯಕ್ರಮ ಇದು. ನಮ್ಮ ಇಲಾಖೆಯ ಕಾರ್ಯಕ್ರಮವನ್ನ ನಮ್ಮ ಅಧಿಕಾರಿಗಳು, ಸಿಬ್ಬಂದಿಗಳು, ಅಲೆಮಾರಿಗಳು ಎಲ್ಲೆಲ್ಲಿ ವಾಸ ಮಾಡ್ತಾ ಇದ್ದಾರೆ, ಟೆಂಟು, ಜೋಪಡಿ, ಗುಡಿಸಲು, ಅವ್ರು ಇರ್ತಕ್ಕಂಥ ಕಾಲೋನಿಗಳಿಗೆ ನಮ್ಮ ವಾರ್ಡನ್ಸ್ಗಳಿದ್ದಾರೆ. ವರ್ಷದಲ್ಲಿ ಒಂದೇ ಸಲ ಅಪ್ಲಿಕೇಶನ್ ಕಾಲ್ ಮಾಡೋದು ನಾವು. ನೀವು ಕಳಿಸ್ಬೇಕ್ರಿ, ಅವ್ರಿಗೆ ಶಿಕ್ಷಣ ಇಲ್ಲ. ಸರ್ಕಾರ ಯೋಜನೆಗಳನ್ನ ಮಾಡುತ್ತೆ, ಅನುಷ್ಠಾನ ಮಾಡುತ್ತೆ, ಕಾರ್ಯಕ್ರಮವನ್ನ ಕೊಡುತ್ತೆ, ಬೇಕಾದಷ್ಟು ಅನುದಾನ ಕೊಡುತ್ತೆ. ಅದು ಪೂರಕವಾಗಿ ಅವ್ರಿಗೆ ತಲುಪಬೇಕಲ್ವಾ? ತಲುಪಬೇಕು ಅಂತ ಯಾರು ಮಾಡ್ಬೇಕಾ ಕೆಲ್ಸನ? ನಿಮ್ಮಂತ ಉಪನಿರ್ದೇಶಕರು, ನಮ್ಮ ಸಮಾಜ ಕಲ್ಯಾಣ ಉಪನಿರ್ದೇಶಕರು, ನಮ್ಮ ಈ ಜಿಲ್ಲಾ JD ಅವರು ಹಾಗೂ ಏನು ನಮ್ಮ ಹಾಸ್ಟೆಲ್ಸ್ ಗಳಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳನ್ನ ಬಳಸ್ಕೊಳ್ಳಿ. ಈ ಸಂದರ್ಭದಲ್ಲಿ ಅವರಿಗೆ ತಲುಪ್ಲಿ, ತಿಳಿಸಿ. ಈ ಕೆಲಸವನ್ನ ಮಾಡಿದಾಗ ಮಾತ್ರ ಅವ್ರಿಗೆ ತಿಳಿಯುತ್ತೆ. ಅವಾಗ ಅವರು ಅರ್ಜಿ ಹಾಕ್ತಾರೆ, ಸೌಲಭ್ಯಗಳನ್ನ ಪಡ್ಕೊಂತಾರೆ. ಅದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು ಅದನ್ನೆಲ್ಲ ಆದಷ್ಟು ಬೇಗ ಆದ್ಯತೆ ಮೇರೆಗೆ ಸಂಬಂಧಪಟ್ಟ ಇಲಾಖೆಗಳಿಂದ ಕೊಡಿಸುವಂತ ಕೆಲಸನೂ ನೀವು ಮಾಡ್ಬೇಕಾಗತ್ತೆ. ಹಾಗಾಗಿ ಅಮ್ಮ, ನೀವೆಲ್ಲ ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆಯಲ್ಲಿ ಫಲಾನುಭವಿಗಳಾಗಬೇಕು ಅಂತಂದ್ರೆ 10 ಜನದ ಗುಂಪು ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ನೀವು ಆನ್ಲೈನ್ ನಲ್ಲಿ ಅರ್ಜಿ ಹಾಕೊಳ್ಳಿ. ಅದಾದ ನಂತರ ಭೂ ಒಡೆತನ ಯೋಜನೆ ಇದೆ. ಕೋಲಾರ ಜಿಲ್ಲೆಗೆ 1 ಎಕರೆಗೆ ಮ್ಯಾಕ್ಸಿಮಮ್ 25 ಲಕ್ಷ ರೂಪಾಯಿನ ಕೊಡ್ತಿದ್ದೀನಿ ನಿಗಮದಿಂದ.
ಅದನ್ನ ಸೌಲಭ್ಯನ ಪಡ್ಕೊಳ್ಳಿ ನೀವು ಫಲಾನುಭವಿಗಳಾಗಿ. ವಿಶೇಷವಾಗಿ ನಾನು ನಿಗಮದ ಚೇರ್ಮನ್ ಆಗಿ ಕೇವಲ ಒಂದೇ ಒಂದು ವಾರದಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಮಾನ್ಯ ಸಚಿವರಾಗಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪನವರು, ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥ ನಮ್ಮ ಅಲೆಮಾರಿ ಸಮುದಾಯದ ಮಕ್ಕಳಿಗೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ 10% ಮೀಸಲಾತಿಯನ್ನ ಮಾಡಿಕೊಟ್ಟಿದ್ದಾರೆ ಸರ್ಕಾರದ ಆದೇಶ.
ಕೊಲೀಗ್ಸ್ ಇರ್ಬೋದು, ಸೀನಿಯರ್ಸ್ ಇರ್ಬೋದು, ಭಾಳಷ್ಟು ಜನ ನನಗೆ ಎಚ್ಚರಿಕೆ ಕೊಟ್ಟಿದ್ದೆ ಅದು. ಸೊ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಶ್ಯೂ ಮಾಡೋ ಭಾಳ ಹುಷಾರಾಗಿ ಮಾಡಿ, FIR ಆಗಿ ಜೈಲ್ಗೆ ಹೋಗಿರೋ ಉದಾಹರಣೆಗಳು ಇದೆ ಅಧಿಕಾರಿಗಳು ಅಂತ. ಸೊ ಈ ಭಯದ ವಾತಾವರಣದಲ್ಲಿ ನಾವು ನಿಮ್ದು ಅಂದ್ರೆ ಕೊಡುವಾಗ ಬಹಳ ಹುಷಾರಾಗಿ ಕೊಡಿ, ಯಾವುದೇ ರೀತಿಯಾದ ಫೇಕ್ ಸರ್ಟಿಫಿಕೇಟ್ಸ್ ಕೊಡಕ್ ಹೋಗ್ಬೇಡಿ. ಯಾಕಂದ್ರೆ ಅದನ್ನ ಬಹಳ ಸೀರಿಯಸ್ ಆಗಿ ಇಶ್ಯೂಸ್ ಆಗಿದೆ. ಸುಪ್ರೀಂ ಕೋರ್ಟ್ ಮೆಟ್ಲು ತನಕನೂ ಈ ಏರಿದೆ ಈ ಸಮಸ್ಯೆ. ಹಾಗಾಗಿ ಒಂದು ಮೇಡಮ್ ಹೇಳಿದ್ರು, ಯಾವುದೇ ರೀತಿ ಇಲ್ಲಿಗಲ್ ಮಾಡಿ ಅಂತ ಹೇಳಲ್ಲ ನಿಮ್ಗೆ, ಕಾನೂನಿನ ಚೌಕಟ್ಟಿನಲ್ಲಿ ನಾವ್ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನೀವು ಇದ್ ಮಾಡಿ ಅಂತ. ಸೊ ನಮ್ದು ಅದೇ ಫಸ್ಟ್ ಪ್ರಿಫರೆನ್ಸ್, ಕಾನೂನಿನ ಚೌಕಟ್ಟಿನಲ್ಲಿ ನಮ್ಗೆ ಏನೇನು ಪ್ರಾವಿಷನ್ಸ್ ಇದೆ. ಸೊ ಮೇಡಮ್ ಹೇಳಿದಾಗೆ ಸ್ಥಳ ಮಹಜರ್ ಮಾಡೋದಿರ್ಬೋದು, ಅವರ ಜೀವನ ಶೈಲಿ ಬಗ್ಗೆ ಇರ್ಬೋದು, ಅದ್ರದ್ದೆಲ್ಲ ಮಾಡಿ ನಮ್ಮ RI ಇದ್ದಾರೆ ಮಂಜುನಾಥ್ ಅವ್ರಿಗೆ. ಸೊ ನಮ್ಮ ಟೀಮ್ಗೆಲ್ಲ ಆಲ್ರೆಡಿ ಒಂದು ಮೀಟಿಂಗ್ ಮಾಡಿದೀವಿ ನಾವು, RS VSಗೆಲ್ಲ ಕರೆದ್ಬಿಟ್ಟು ಬೇಸಿಕ್ ಮಹಜರ್, ನಿಮ್ಮ ಮಹಜರ್ ಸ್ಟ್ರಾಂಗ್ ಆಗಿರ್ಬೇಕು. ಯಾಕಂದ್ರೆ ಅಲ್ಟಿಮೇಟ್ಲಿ ನಾವು ಸುಪ್ರೀಂ ಕೋರ್ಟ್ ಹೋಗ್ಲಿ ಯಾವುದೇ ಕೋರ್ಟ್ಗೆ ಹೋದ್ರು ಮಹಜರ್ ಬೇಸಿಸ್ ಮೇಲೆ ನಾವು ಮಾಡಿದೀವಿ ಅಂದ್ರೆ ಅದು ಸ್ಟ್ಯಾಂಡ್ ಆಗ್ತದೆ. ಹಂಗಾಗಿ ಇವ್ರ ಮೇಲೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ ನಮ್ಮ ಫೀಲ್ಡ್ ಸ್ಟಾಫ್ ಮೇಲೆ. ಅಫಿಡವಿಟ್ ಓಕೆ, ಎಲ್ಲಾರು ಹೇಗಿರು ಇಲ್ಲೇ ಸಮುದಾಯ ಜನ ಸೇರಿದ್ರಿ, ಯಾವುದೇ ಅಪ್ಲಿಕೇಶನ್ ನೀವು ರೈಸ್ ಮಾಡೋಕ್ಕಿಂತ ಮುಂಚೆ ಒಂದು ಅಫಿಡವಿಟ್ ಮಾಡಿಸಿ. ಸೊ ನಾನು ಕೊಟ್ಟಿರೋ ದಾಖಲಾತಿಗಳು ಏನೇ ಇರಲಿ, ಅದ್ರಲ್ಲಿ ಏನಾದ್ರು ತಪ್ಪು ಅಂತ ಕಂಡು ಬಂದ್ರೆ ಸಂಪೂರ್ಣ ಜವಾಬ್ದಾರಿ ನನ್ನ ಮೇಲೆ ಇರುತ್ತೆ, ಕಾನೂನಾತ್ಮಕವಾಗಿ ನನ್ನ ಮೇಲೆ ಶಿಕ್ಷೆ ಆಗ್ಬೋದು ಅನ್ನೋದು ಒಂದು ಅಫಿಡವಿಟ್ ಸಬ್ಮಿಟ್ ಮಾಡಬೇಕಾಗುತ್ತೆ ನೀವು. ಅವಾಗ ಕೋರ್ಟ್ ಮುಂದೆ ಹೋದಾಗ ಸಂಪೂರ್ಣ ಜವಾಬ್ದಾರಿ ತಮ್ದು ಇರ್ತದೆ. ಯಾಕೆ ನಮಗೆ ಲಿಮಿಟೆಡ್ ಇದಿರ್ತದೆ ಚೌಕಟ್ಟು, ಕಾನೂನು ಏನ್ ಹೇಳುತ್ತೆ ಅಷ್ಟೇ ನಾವು ಮಾಡಕ್ ಸಾಧ್ಯ, ಕಾನೂನು ಬಿಟ್ಟು ಹೆಲ್ಪ್ ಮಾಡೋದಕ್ಕೆ ನಮಗೂ ಶಕ್ತಿ ಇಲ್ಲ. ಸೊ ಏನೇ ಇದ್ ಪೊಲಿಟಿಷಿಯನ್ಸಿಗೆ ಜಾಸ್ತಿ ಪವರ್ಸ್ ಇರುತ್ತೆ, ಯಾಕಂದ್ರೆ ಕಾನೂನು ಮಾಡೋದು ಅವರು, ಅವ್ರು ಏನ್ ಚೌಕಟ್ಟು ಹಾಕೊಡ್ತಾರೆ, ರೂಲ್ಸ್ ರೆಗ್ಯುಲೇಷನ್ಸ್ ಆಕ್ಟ್ಸ್ ಏನ್ ಮಾಡ್ತಾರೆ, ಆ ಆಕ್ಟ್ ನಾಡೆ ನಾವು ಕಾರ್ಯನಿರ್ವಹಣೆ ಮಾಡೋ ಅಧಿಕಾರಿಗಳಷ್ಟೇ. ಯಾಕಂದ್ರೆ ನಮಗೆ ಎಷ್ಟೊಂದ್ ಜನ ಹೇಳ್ತಾರೆ ನೀವು ಇದ್ ಮಾಡಿ ಹೆಲ್ಪ್ ಮಾಡಿ ಅಂತ, ನಮ್ಗಿಲ್ಲ, ನಮ್ ಹ್ಯಾಂಡ್ಸ್ are Tide. ಅದೇನ್ ಕಾನೂನು ಇದೆ ಎಲ್ಲರಿಗೂ ಒಂದೇನೆ. ಸೊ ಹಾಗಾಗಿ ನಾವು ಮೇಡಮ್ ಒಂದು ವಿಷಯ ಹೇಳಿದ್ರು, ಒಂಥರ ಹ್ಯುಮ್ಯಾನಿಟೇರಿಯನ್ ಇದ್ರಲ್ಲೂ ನೋಡ್ಬೇಕಾಗತ್ತೆ ಅಂತ. ಒಂದು ಸೇಯಿಂಗ್ ಇದೆ, bend the law don't break the law ಅಂತ. ಅಂದ್ರೆ ಕಾನೂನ್ನ ಬಗ್ಗಿಸ್ಬೋದು, ಆದ್ರೆ ಮುರಿಬೇಡಿ ಅಂತ. ಸೊ ಬಗ್ಗಿಸ್ಬೇಕಂದ್ರೆ ಕಾನೂನು ನಾವು ಬಡವರ ಪರನೇ ಬೆಂಡ್ ಮಾಡ್ಬೇಕಾಗುತ್ತೆ, ಯಾವ್ದೋ ಸಿರಿವಂತರು ಅವ್ರಿಗೆ ಬೆಂಡ್ ಮಾಡೋಕ್ಕಾಗಲ್ಲ. ಸೊ ಈ ನಿಟ್ಟಿನಲ್ಲಿ ಏನೇನು ಪ್ರಾವಿಷನ್ಸ್ ಇದೆ, ಪಾಸಿಬಿಲಿಟೀಸ್ ಇದೆ, ನಾವು ಎಕ್ಸ್ಪ್ಲೋರ್ ಮಾಡ್ತೀವಿ. ನಾನು ಇನ್ನೂ ಹೊಸದಾಗಿ ಬಂದ್ರೆ ನಂಗೆಲ್ಲ ಸಮಸ್ಯೆ ಸ್ವಲ್ಪ ಅರ್ಥ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಸ್ವಲ್ಪ ಕಾಲಾವಕಾಶನ ಕೇಳಿ, ಬಹಳಷ್ಟು ಅವ್ರನ್ನೆಲ್ಲ ಮುಖ ಪರಿಚಯ ಇದೆ, ಅವ್ರು ಬಂದಿರೋ ನಮ್ಮ ಆಫೀಸಿಗೆಲ್ಲ ಬಂದು ಭೇಟಿ ಆಗಿದ್ದಾರೆ ಮೇಡಮ್ ಕೆಲವೊಂದಿಷ್ಟು ಜನ. ನಂಗೆ ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಹೇಳಿ, ಸಮಸ್ಯೆ ಏನಿದೆ ಅರ್ಥ ಮಾಡ್ಕೊಂಡು ಕಾನೂನಿನ ಚೌಕಟ್ಟಿನಲ್ಲಿ ಹೇಗೆ ಬಗೆಹರಿಸ್ಬೇಕು ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣ ಒಂದು ಇದನ್ನ ಆಕ್ಷನ್ ತಗೋತೀನಿ ಅಂತ ನಿಮ್ಗೆ ಹೇಳ್ತೀನಿ.